Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, Jnana Bharati first block, near Medsol hospital or Bangalore hospital ಹತ್ರ ಬರುತ್ತೆ. ಎಸ್, ನೀವೇನಾದರೂ ಬಸ್ಸಲ್ಲಿ ಯಾರು ಬರೋರಿದ್ರೆ ನೀವು ಕೆಂಗೇರಿ ಉಪನಗರ ಬಸ್ ಹತ್ತಿ, ಅದ್ರ ಬಸ್ ನಂಬರ್ ಬಂದು ಟೂ not one ಮತ್ತು ಫೋರ್ not one ಎರಡೂ ಬರುತ್ತೆ. ಸೊ ಅಲ್ಲಿ ಬಂದು ನೀವು ಶಿರ್ಕೆ ಅಪಾರ್ಟ್ಮೆಂಟ್ ಹತ್ರ ಇಳ್ಕೊಂಡು ಬರಬೇಕಾಗುತ್ತೆ. ಸ್ವಲ್ಪ ಇಂಟೀರಿಯರ್ ಇರೋದ್ರಿಂದ ವಾಕಬಲ್ ಡಿಸ್ಟೆನ್ಸಲ್ಲಿ ಇರುತ್ತೆ, ಇಲ್ಲ ಅಂದರೆ ಆಟೋನಾರು ಮಾಡಿಕೊಂಡು ಬರ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಿರೋ ಒಂದು ಬ್ಯೂಟಿಫುಲ್ ಆಗಿರೋಂಥ ಡಿಸೈನಲ್ಲಿ ಮುತ್ತಿನ ಹಾರ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ. ಮುತ್ತಿನ ಹಾರದಲ್ಲಿ ನಿಮಗೆ ಪಂಚಲೋಹದಲ್ಲಿ ಇರುವಂತಹ ಪದಕಗಳನ್ನ ಹಾಕಿ ಮಾಡಿರೋಂತಹ ಮುತ್ತಿನ ಹಾರಗಳಾಗಿರುತ್ತೆ. ಇದು ಸ್ಟಾಕ್ ಔಟ್ ಆಯಿತು ಮತ್ತು ಸ್ಟಾಕ್ ರೆಡಿ ಆಗಿದೆ. ಸೊ ಅದನ್ನು ನಾನು ಅಪ್ಡೇಟ್ ಮಾಡ್ತಾ ಹೋಗ್ತಿದ್ದೀನಿ. ಎಸ್, ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಿರೋದು ಬಂದಿಲ್ಲ ಮುತ್ತಿನ ಹಾರಗಳನ್ನೇ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು. ನಾನು ಒಂದೊಂದಾಗಿ ಶೋ ಮಾಡ್ತಾ ಹೋಗ್ತೀನಿ ನೋಡಿ. ಇದೆಲ್ಲ ಬಂದು ನಿಮಗೆ ಈ ಥರ ಇರುತ್ತೆ. ಇದಕ್ಕೆಲ್ಲ ನಿಮಗೆ ಪಿಕಾಕ್ ಡಿಸೈನಲ್ಲಿ ಪಂಚಲೋಹ ಪದಕ ಹಾಕಿ ಮಾಡಿರೋ ಅಂಥದ್ದು. ಇದೆಲ್ಲ ಮಾಕ್ ಇರುತ್ತೆ. ಇದೆಲ್ಲ ನಿಮಗೆ ಪಂಚಲೋಹದ ಇರುತ್ತೆ. ಬ್ಯಾಕಲ್ಲಿ ನಿಮಗೆ ಕ್ಲೋಸ್ ಇರೋ ಅಂಥದ್ದು, ಬ್ಯಾಕ್ಸ್ ಕ್ಲೋಸ್ ಇರುತ್ತೆ. ಫ್ರಂಟಿದು ಪೆಂಡೆಂಟ್ ನೋಡ್ತಾ ಇರ್ಬೋದಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇದು ಲೆಂತ್ ವೈಸ್ ಹೇಳೋದಾದರೆ ನಿಮಗೆ ಟ್ವೆಂಟಿ ಏಯ್ಟು ಮತ್ತು ತರ್ಟಿ ಇಂಚಸ್ ಎರಡು ಲೆಂತ್ ಇರುತ್ತೆ. ಹಾಕಿದ್ರೆ ಯಾವ ರೀತಿ ಬರುತ್ತೆ ಅನ್ನೋದಾದರೆ ನೋಡಿ, ಇದೆಲ್ಲ ಸ್ಯಾರಿ ಮೇಲೆ ಹಾಕಿದ್ರೇ ಇದು ತುಂಬ ಲುಕ್ ಕೊಡೋ ಅಂತಹ ಮುತ್ತಿನ ಹಾರಗಳಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಓವೆಲ್ ಶೇಪಲ್ಲಿ ಇರೋವಂಥ ಮುತ್ತಿನ ಹಾರಗಳಾಗಿರುತ್ತೆ ನೋಡಿ. ಈ ಟೈಪಲ್ಲಿ ತ್ರೀ ಲೇಯರ್ದು ಇರುತ್ತೆ, ಟೂ ಲೇಯರ್ದು ಇರುತ್ತೆ. ಸೊ ನಿಮಗೆ ಟೂ ಲೇಯರ್ ಬೇಕಂದರೆ ಟೂ ಲೇಯರ್ ತೊಗೋಬೋದು, ಇಲ್ಲ ತ್ರೀ ಲೇಯರ್ ಬೇಕಂದರೆ ತ್ರೀ ಲೇಯರು ತೊಗೋಬೋದು. ಎರಡೂ ಕೂಡ ನಿಮಗೆ ವೆರಿ ಕಂಫರ್ಟಬಲ್ ಮತ್ತು ಲುಕಿಂಗ್ ವೈಸು ಅಷ್ಟೇ ಚೆನ್ನಾಗಿರೋ ಅಂಥದ್ದು. ಇದಕ್ಕೆ ಬೇಕಂದರೆ ಇನ್ನೂ ಎಕ್ಸ್ಟೆನ್ಷನ್ ಹಾಕ್ಕೊಂಡು ಲೆಂತ್ ಬೇಕಂದ್ರೂ ಮಾಡ್ಕೋಬೋದು. ನಾವು ಯೂಸಲಿ ಸ್ಯಾರಿ ಲೆಂತಿಗೆ ಅಂತ ಹೇಳಿ ಕರೆಕ್ಟಾಗಿ ಮಾಡಿಸಿದ್ದೀವಿ ಟ್ವೆಂಟಿ ಏಯ್ಟ್ ಇಂಚಸ್ಸು ಮತ್ತು ತರ್ಟಿ ಇಂಚಸ್ಗೆ. ಸೊ ಈ ಥರದ್ರಲ್ಲಿ ನೆಕ್ಸ್ಟು ಡಿಸೈನ್ಗೆ ಇದು ಮ್ಯಾಚಿಂಗ್ ಬೇಕಾದರೆ ನೀವು ಈ ಥರ ಬೆಳ್ಳಿ ಮಾಡೋ ಜುಮ್ಕಿಗಳು ನೋಡಿ, ಬೆಳ್ಳಿ ಮಾಡೋ ಜುಮ್ಕಿಗಳು, ಮುತ್ತಿನ ಓಲೆಗಳು ಯಾವ್ದು ಹಾಕಿದ್ರೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಷ್ಟು ಬ್ಯೂಟಿಫುಲ್ ಆಗಿರೋಂಥ ಮುತ್ತಿನ ಹಾರಗಳು ಯಾವಾಗ ಹಾಕಿದ್ರು, ಯಾವುದು ಈಗ ಫಂಕ್ಷನ್ಗೆ ಹಾಕಿದ್ರು ಸೂಪರ್ ಆಗಿರೋ ಅಂತಹ ಒಂದು ಹಾರಗಳಂತಲೇ ಹೇಳ್ಬೋದು. ಸೊ ಈ ಹಾರಗಳು ನಿಮಗೂ ಬೇಕಂದರೆ ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲ ಅಂತ ಹೇಳಿದರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಎಸ್, ಬಂದು ನೆಕ್ಸ್ಟು ಬಂದು ನಿಮಗೆ ಮತ್ತೊಂದು ಡಿಸೈನಲ್ಲಿ ವಿತ್ ಪೆಂಡೆಂಟ್ ಬೇರೆ ಥರ ಇರುತ್ತೆ. ಎಲ್ಲವೂ ಪೆಂಡೆಂಟ್ಗಳು ನೋಡಲಿಕ್ಕೆ ಸ್ವಲ್ಪ ಪಿಕಾಕ್ ಡಿಸೈನಲ್ಲೇ ಇರುತ್ತೆ, ಎಲ್ಲವೂ ಡಿಫ್ರೆಂಟ್ ಇರುತ್ತೆ. ಇದು ಬಂದು ಫ್ಲ್ಯಾಟ್ ಪೋರ್ಷನಲ್ಲಿರೋಂಥದ್ದು. ಇದು ಬಂದು ಒನ್ ತರ್ಟಿ ಒನ್ ಸ್ಟೋನಲ್ಲಿ ಬಂದಿರೋ ಅಂಥದ್ದು ಪರ್ಲು ಮತ್ತು ಇದು ನೋಡಿ ಈ ಥರ ಇರುತ್ತೆ, ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ಫಂಕ್ಷನ್ಗಳಿಗೂ ವೇರ್ ಮಾಡೋಕ್ಕೆ ಒಂದು ಸೂಪರ್ ಹೈಲೈಟ್ ಅಂತಲೇ ಹೇಳ್ಬೋದು ಮುತ್ತಿನ ಹಾರ. ನೆಕ್ಸ್ಟು ಡಿಸೈನ್ ಬಂದು ಈ ಥರ ಇರುತ್ತೆ ಕುಡು. ಇದು ಬಂದು ಟೂ ಲೇಯರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ಏನು ಮದು ಇದು ಬಂದು ಪಿಕಾಕ್ ಡಿಸೈನಲ್ಲೇ ಟೂ ಲೇಯರ್ ಕೂಡ ಹಾಕಿದ್ದೀವಿ. ಟೂ ಲೇಯರ್ ಬೇಕಂದರೆ ಟೂ ಲೇಯರ್ಗೆ ಹಾಕ್ತೀವಿ, ಇಲ್ಲಾಂದರೆ ತ್ರೀ ಲೇಯರ್ ಬೇಕಂದರೆ ತ್ರೀ ಲೇಯರ್ ಆದ್ರು ತೊಗೋಬೋದು. ನೋಡಿ ಈ ಥರ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎರಡಕ್ಕೂ ನಿಮಗೆ ಡಿಫ್ರೆನ್ಸ್. ಇದು ಬಂದು ಸ್ವಲ್ಪ ಲೆಂತ್ ಇಟ್ಟಿರ್ತೀವಿ, ಯಾಕಂತ ಹೇಳಿದ್ರೆ ಇದು ಟೂ ಲೇಯರ್ ಅಲ್ವಾ, ಸೊ ಲೆಂತ್ ವೈಸು ತುಂಬ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ ಇದು ಟೂ ಲೇಯರ್ನ ಸ್ವಲ್ಪ ತರ್ಟಿ ಟೂ ಇಂಚಸ್ಗೆ ಲೆಂತ್ ಇಟ್ಟಿರ್ತೀವಿ. ಬೇಕಂದರೆ ಎಕ್ಸ್ಟೆನ್ಷನ್ ಚೈನ್ ಇಟ್ಟಿರ್ತೀವಲ್ಲ, ನೀವು ಚೈನ್ ಹಾಕ್ಕೊಂಡು ಕೂಡ ಚೈನಲ್ಲಿ ನಿಮಗೆ ಅಡ್ಜಸ್ಟ್ಮೆಂಟ್ ಇರುತ್ತೆ, ನೀವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಿಮ್ಮ ಇಂಚಸ್ಗೆ ಎಷ್ಟು ಬೇಕು ಅಷ್ಟು ಮಾಡಿಕೊಂಡು ವೇರ್ ಮಾಡ್ಬೋದು. ನೋಡಿ ಇದು ಪೆಂಡೆಂಟ್ ವೈಸ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ಈ ಟೈಪಲ್ಲಿ ಇರುತ್ತೆ. ಇದೆಲ್ಲ ಬ್ಯಾಕಲ್ಲಿ ಕ್ಲೋಸ್ ಇರೋ ಅಂಥದ್ದು, ನೀವು ಕ್ಲೀನಾಗಿ ನೋಡ್ಕೋಬೋದು. ಪೆಂಡೆಂಟ್ ವೈಸ್ ನೋಡ್ತಾ ಇರ್ಬೋದಲ್ಲ, ಸೂಪರ್ ಆಗಿದೆ. ಎಸ್, ನಾನು ಆಗಲೇ ತೋರಿಸ್ದಾಗೆ ನಿಮಗೆ ಟೂ ಲೇಯರು ಇಷ್ಟು ಲೆಂತ್ ಬರುತ್ತೆ. ಲುಕ್ಕಿಂಗ್ ವೈಸ್ ಈ ಟೈಪಲ್ಲಿ ಇರುತ್ತೆ. ಇದೆಲ್ಲ ಒಂದು ಮೈಸೂರು ಸಿಲ್ಕ್ ಸ್ಯಾರಿಗಳು ಹಾಕಿದಾಗ ಒಂದು ಸಿಂಗಲ್ ಪ್ಲೀಟ್ಸಲ್ಲಿ ಸ್ಯಾರಿ ಹಾಕಿ ಈ ಥರದ್ದೊಂದು ಚೈನ್ ಹಾಕಿದ್ರೆ ಒಂದು ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಇದೆಲ್ಲ ಪೆಂಡೆಂಟ್ ಬಂದು ನಿಮಗೆ ಫ್ಲ್ಯಾಟಲ್ಲಿ ಬರೋ ಅಂಥದ್ದು. ಇದರಲ್ಲಿ ನಿಮಗೆ ಸ್ವಲ್ಪ ಅಪ್ಪರ್ ಪೋರ್ಷನ್ಸಲ್ಲೂ ಇದೆ. ಇದು ಬಂದು ಫ್ಲ್ಯಾಟ್ ಇರೋದ್ರಿಂದ ಇದೆಲ್ಲ ಒಂದು ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ ಹಾಕಿದಾಗ ಚೆನ್ನಾಗಿರುತ್ತೆ. ಆ ಥರದ್ದು ಒಂದು ಲುಕ್ ಕೊಡೋ ಅಂತಹ ಒಂದು ಪರ್ಲ್ ಹಾರ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅಲ್ಲಿ ಡಿಸೈನ್ ಬಂದು ನಿಮಗೆ ಪರ್ಲ್ ಹಾರದಲ್ಲೇ ಇನ್ನೊಂದು ಡಿಸೈನ್ ಬಂದಿರುತ್ತೆ. ಸೊ ನೀವು ಕೊನೆ ತನಕ ವಿಡಿಯೋ ನೋಡಿದಾಗ ನಿಮಗೆ ಒಂದೊಂದು ಡಿಸೈನು ನೋಡ್ತಾ ಹೋಗ್ಬೋದು. ಇದು ಬಂದು ಈ ಟೈಪಲ್ಲಿದೆ ನೋಡಿ. ಇದು ಪಿಕಾಕ್ ಡಿಸೈನಲ್ಲೇ ಪಿಕಾಕ್ ಡಿಸೈನಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ನೋಡಿ. ಇದು ಬಂದು ಆಗಲೇ ತೋರಿಸಿದ್ದು ಈ ಪೆಂಡೆಂಟ್ ಬಂದು ಫ್ಲ್ಯಾಟ್ ಇದೆ ನೋಡಿ, ಇದು ಫ್ಲ್ಯಾಟ್ ಇರುತ್ತೆ, ಇದು ಸ್ವಲ್ಪ ಅಪ್ಪಂಗಿರುತ್ತೆ. ಸೊ ಲುಕ್ಕಿಂಗ್ ವೈಸ್ ತುಂಬ ಚೆನ್ನಾಗಿರುತ್ತೆ ಇದು. ಸ್ಯಾರಿಗಳಿಗೆಲ್ಲ ಹಾಕಿದಾಗ ಇದು ಸ್ವಲ್ಪ ಅಪ್ಪರ್ ಪೋರ್ಷನ್ ಇರೋದ್ರಿಂದ ಲುಕ್ ವೈಸ್ ಹೈಲೈಟ್ ಆಗ್ತಾ ಹೋಗುತ್ತೆ. ಇದು ಬಂದು ಮೋಕ್ ಬಂದು ನಿಮಗೆ ತ್ರೀ ಮೋಕಲ್ಲಿ ಇರುತ್ತೆ ನೋಡಿ. ಇದು ಒಂದು ಎರಡು ಮೂರು ಎರಡು ಸೈಡ್ ಬಂದು ನಿಮಗೆ ರೂಬಿ ಸ್ಟೋನ್ ಬಂದು ಮಿಡಲಲ್ಲಿ ಸ್ಟೋ ವೈಟ್ ಸ್ಟೋನ್ ಬಂದಿರುತ್ತೆ. ಇದು ಲುಕ್ಕಿಂಗ್ ವೈಸ್ ತುಂಬ ತುಂಬ ಚೆನ್ನಾಗಿರುತ್ತೆ. ತ್ರೀ ಲೇಯರಲ್ಲಿರೋ ಅಂಥದ್ದು ಇದು ನೋಡಿ. ಇದು ಬಂದು ತ್ರೀ ಲೇಯರಲ್ಲಿರೋ ಅಂಥದ್ದು ಈ ಥರ ಬರುತ್ತೆ. ನಿಮಗೆ ಯಾವುದು ತ್ರೀ ಲೇಯರ್ ಬೇಕಂದರೆ ತ್ರೀ ಲೇಯರ್ ತೊಗೋಬೋದು, ಇಲ್ಲ ಟೂ ಲೇಯರ್ ಬೇಕಂದರೆ ಟೂ ಲೇಯರ್ ತೊಗೋಬೋದು. ಟೂ ಲೇಯರ್ಗೂ ತ್ರೀ ಲೇಯರ್ಗೂ ಯಾವ ರೀತಿ ಲುಕ್ಕಿಂಗ್ ಕಾಣಿಸುತ್ತೆ ಅಂತ ನೋಡಿ ಒಟ್ಟಿಗೆ ಇಟ್ಟು ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ನಿಮ್ಗೆ ಕಂಫರ್ಟಬಲ್ ಯಾವ ರೀತಿ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೋಬೋದು. ಬಟ್ ತ್ರೀ ಲೇಯರ್ ಕೂಡ ನಿಮಗೆ ಲುಕ್ ಚೆನ್ನಾಗಿರುತ್ತೆ. ಈ ಥರದಕ್ಕೆಲ್ಲ ನಿಮಗೆ ಸ್ವಲ್ಪ ಜಂಬೋ ಸೈಜಲ್ಲಿ ಬೆಳ್ಳಿ ಮಾಡೋ ಜುಮ್ಕಿಗಳನ್ನ ವೇರ್ ಮಾಡಿದ್ರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಸೊ ಬೆಳ್ಳಿ ಮಾಡೋ ಜುಮ್ಕಿಲಿ ನಿಮಗೆ ಆರು ಸೈಜಸ್ ಇರುತ್ತೆ. ಆರು ಸೈಜಸ್ಸಲ್ಲಿ ನಿಮಗೆ ಯಾವ ಸೈಜ್ ಬೇಕು ನೀವು ನೋಡಿಕೊಂಡು ಬೇಕಂದರೆ ಜುಮ್ಕಿ ತೊಗೋಬೋದು. ಅದು ಸಪ್ರೇಟಾಗಿ ಸಪ್ರೇಟಾಗಿ ಸಿಗುತ್ತೆ. ಸೊ ಇದೆಲ್ಲ ನೀವು ಜುಮ್ಕಿ ಸಪ್ರೇಟ್ ಪ್ರೈಸು ಮತ್ತು ಸರಪ್ ಸಪ್ರೇಟ್ ಪ್ರೈಸ್ ಇರುತ್ತೆ. ಆಮೇಲೆ ಎರಡು ಕೊಂಬೋ ಸೈಜಸ್ಸಲ್ಲಿ ಬೇಕಂದರೆ ಕೊಂಬನ್ನು ಕೊಡ್ತೀವಿ, ಇಲ್ಲ ಸಬ್ ಸಪ್ರೇಟು ಕೂಡ ಕೊಡ್ತೇವೆ.
ಎಸ್, ನೋಡ್ತಾ ಇದ್ದೀರಲ್ಲ, ಇದು ಬಂದು ಮತ್ತೊಂದು ಡಿಸೈನ್ ಆದರೆ ಇದು ಒಂದು ಬ್ಯೂಟಿಫುಲ್ ಇದು ಪಂಚಲೋಹದಲ್ಲೇ ಹೆಣ್ಸಿರೋ ಅಂಥದ್ದು. ಇದೆಲ್ಲ ನೀವು ಥ್ರೆಡ್ಡಲ್ಲಿ ಏನು ನೋಡ್ತಾ ಇದ್ರಿ, ಇದೆಲ್ಲ ಬಂದು ನಿಮಗೆ ಥ್ರೆಡ್ ಇರುತ್ತೆ, ಥ್ರೆಡ್ಡಲ್ಲಿ ಹೆಣ್ದಿರೋ ಅಂಥದ್ದು. ಇದು ಬಂದು ಪಂಚಲೋಹದ ಇದರಲ್ಲೇ ಹೆಣ್ಸಿರೋ ಅಂಥದ್ದು ನೋಡಿ, ಈ ಥರ ಬರುತ್ತೆ. ಇದು ಇದು ಚೈನಲ್ಲಿ ನಿಮಗೆ ಪಂಚಲೋಹ ಚೈನ್ ಇದರಲ್ಲೇ ಹೆಣ್ದಿರ್ತಾರೆ. ಇದು ಮೋಕ್ ಬಂದು ಡಿಫ್ರೆಂಟ್ ಆಗಿರುತ್ತೆ. ಇದು ಬಂದು ಮೋಕ್ ಬಂದು ಡಿಫ್ರೆಂಟ್ ಆಗಿರುತ್ತೆ. ಪೆಂಡೆಂಟು ನಿಮಗೆ ಆಲ್ಮೋಸ್ಟು ಈ ಪಿಕಾ ಪಿಕಾಕ್ ಡಿಸೈನ್ ಯಾಕಂತ ಹೇಳಿದ್ರೆ ಪರ್ಲಿಗೆ ಪಿಕಾಕ್ ಡಿಸೈನ್ ತುಂಬ ಹೈಲೈಟ್ ಆಗೋದ್ರಿಂದ ಆಲ್ಮೋಸ್ಟು ಇದರಲ್ಲೇ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಲ್ಲಿ ತೋರಿಸ್ತಾ ಇರ್ತೀನಿ ನೋಡಿ, ಈ ಥರ ಇರುತ್ತೆ. ಸೊ ಇದನ್ನಾದರೂ ಬೇಕಂದ್ರೂ ಇದನ್ನಾದರೂ ತೊಗೋಬೋದು, ಎರಡು ಕೂಡ ತುಂಬ ಚೆನ್ನಾಗಿದೆ ನಿಮಗೆ. ಎಸ್, ನೋಡ್ತಾ ಇರ್ಬೋದಲ್ಲ. ಸೊ ನಿಮಗೆ ಕ್ಲೀನಾಗಿ ಹತ್ರದಿಂದನೇ ತೋರಿಸಿರ್ತೀನಿ ನೋಡಿ. ಇದೆಲ್ಲ ಹೆಣ್ದಿರೋ ಅಂಥದ್ದು, ಪಂಚಲೋಹದ ಹಾಕಿ ಹೆಣ್ಸಿರೋ ಅಂಥದ್ದು. ಹೆಣ್ಸೋದಕ್ಕೂ ದಾರದಲ್ಲಿ ಹಾಕೋದಕ್ಕೂ ಎರಡಕ್ಕೂ ವ್ಯತ್ಯಾಸ ಇರುತ್ತೆ, ಮತ್ತು ಪ್ರೈಸು ಕೂಡ ಡಿಫರ್ ಇರುತ್ತೆ ಇದಕ್ಕೆ ಅದಕ್ಕೆ ಎರಡಕ್ಕೂ. ಸೊ ನೀವು ನೋಡಿಕೊಂಡು ಯಾವ್ದು ಬೇಕು, ಈ ಥರ ಡಿಸೈನಲ್ಲಿ ಬೇಕಾ ಇಲ್ಲ ಈ ಥರ ಅದ್ರಲ್ಲಿ ಬೇಕಾ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಬಟ್ ಇದೆಲ್ಲ ನಿಮಗೆ ಮುತ್ತೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ, not pure ಅಂತ ಹೇಳೋಕ್ಕಾಗಲ್ಲ. ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಮುತ್ತು. ಪಂಚಲೋಹದಲ್ಲಿ ನಿಮಗೆ ಪದಕಗಳು ಮತ್ತು ಈ ಥರ ಮೋಕ್ಗಳು ಹಾಕಿರ್ತಾರೆ. ಇದಕ್ಕೆ ನಿಮಗೆ ಹೆಣ್ಸಿರೋ ಅಂಥದ್ದು ಬಂದು ಪಂಚಲೋಹದ್ದಾಗಿರುತ್ತೆ. ಇದಕ್ಕೆಲ್ಲ ನಾನು ಹಾಕಿರೋದಕ್ಕೆಲ್ಲ ನಿಮಗೆ ಥ್ರೆಡ್ಡಲ್ಲಿ ಹೆಣ್ದಿರ್ತಾರೆ. ಥ್ರೆಡ್ಡು ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಅಂದರೆ ಗಟ್ಟಿ ಬರೋ ಅಂಥ ಥ್ರೆಡ್ಡಲ್ಲೇ ಹೆಣೆಯೋದು, because durability ಜಾಸ್ತಿ ಬೇಕಂತ ಹೇಳಿ ಕೊಡ್ಬನ್ನಿ. ನೆಕ್ಸ್ಟ್ ಬಂದು ಗಂಡ ಬೇರುಂಡ ಮುತ್ತಿನ ಹಾರ ಅಂತಲೇ ಹೇಳ್ಬೋದು. ಈ ಗಂಡ ಬೇರುಂಡ ಪೆಂಡೆಂಟ್ ಅಂತೂ ತುಂಬ ಅಂದರೆ ತುಂಬ ವೈರಲ್ ಆಗ್ತಾ ಇದೆ, ಅಷ್ಟು ಈಗ ಟ್ರೆಂಡಿಂಗಲ್ಲಿರೋಂತಹ ಒಂದು ಹಾರ ಅಂತಲೇ ಹೇಳ್ಬೋದು. ಅದಕ್ಕೆ ನಾವೇನು ಮಾಡ್ತಿದ್ದೀವಿ, ಜಸ್ಟ್ ಚೈನ್ಗೆ ಅಂತ ಹೇಳಿ ಪಂಚಲೋಹದಕ್ಕೂ ಕೂಡ ಮ್ಯಾಚಿಂಗ್ ಮಾಡಿದ್ದೀವಿ. ಇದು ಮಲ್ಟಿ ಕಲರಲ್ಲಿರುತ್ತೆ, ಪಂಚಲೋಹ ಮತ್ತು ಪದಕ ಮಲ್ಟಿ ಕಲರ್ ಇದೆ. ಬೇಕು ಅಂದರೆ ನಿಮಗೆ ಗಂಡ ಬೇರುಂಡ ಪೆಂಡೆಂಟಲ್ಲಿ ನಿಮಗೆ ರೂಬಿ ಕಲರು, ವೈಟ್ ಕಲರು ನಾನು ಅಪ್ಲೋಡ್ ಮಾಡಿದ್ದೀನಿ ಕೆಲವೊಂದು ವೀಡಿಯೋಗಳನ್ನ, ನೀವು ಚೆಕ್ ಮಾಡ್ಕೊಂಡು ಬೇಕಾದ್ರೆ ಆ ಕಲರ್ ಪೆಂಡೆಂಟ್ಗಳನ್ನು ಕೂಡ ತೊಗೊಳ್ಬೋದು. ಅದು ನಿಮಗೆ ಚೈನ್ಗೂ ಹಾಕ್ಬೋದು, ಇಲ್ಲ ಟೀಕಾ ಚೈನ್ ಥರನೂ ವೇರ್ ಮಾಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ಈಗ ಟ್ರೆಂಡಿಂಗಲ್ಲಿರೋ ಅಂಥ ಒಂದು ಡಿಸೈನು. ಸೊ ಇದನ್ನು ಹಾಕಿ ನಾನು ಶೋ ಮಾಡ್ತೀನಿ ಯಾವ ರೀತಿ ಬರುತ್ತೆ ಅಂತ. ನೀವು ಕೊನೆ ತನಕ ವಿಡಿಯೋ ನೋಡಿದಾಗ ಅಷ್ಟೇ ನಿಮಗೆ ಡಿಸೈನ್ಸ್ಗಳು ತಿಳಿತಾ ಹೋಗೋದು. ನೀವು ಅರ್ಧ ವಿಡಿಯೋ ನೋಡ್ಬಿಟ್ಟು ನನ್ನ ಕಡೆ ಫೋಟೋ ಕೇಳಿದ್ರೆ ಫೋಟೋ ತೆಗ್ದಿರೋದಿಲ್ಲ, ಡೈರೆಕ್ಟ್ ವಿಡಿಯೋ ಮಾಡೋದ್ರಿಂದ ಅಲ್ಲೇ ಅಪ್ಲೋಡ್ ಮಾಡಿರ್ತೀನಿ. ಮತ್ತು ನಾನು ಅದೇ ಲಿಂಕ್ ನಿಮಗೆ ಶೇರ್ ಮಾಡಿಕೊಡ್ತೇನೆ. ನೋಡಿ, ಇದು ಬಂದು ಗಂಡ ಬೇರುಂಡ ಪೆಂಡೆಂಟು. ನೀವು ಹಿಂಗಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಇನ್ನೂ ಶಾರ್ಟ್ ಬೇಕಂದ್ರೂ ಶಾರ್ಟ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಪೆಂಡೆಂಟ್ನ ರಿಮೂವ್ ಮಾಡಿಕೊಂಡು ಈ ಥರ ಪತ್ಕ ಥರನಾದರೂ ಇಲ್ಲಿಗೆ ಟೀಕಾ ಚೈನ್ ಥರನಾದರೂ ವೇರ್ ಮಾಡೋದು. ಎಲ್ಲ ಲುಕಿಂಗ್ ವೈಸು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಒಂದು ಗಂಡ ಬೇರುಂಡ ಪೆಂಡೆಂಟಲ್ಲಿ ನೀವು ಪೆಂಡೆಂಟ್ನ ಚೇಂಜ್ ಮಾಡ್ಕೊಳ್ತೀವಿ ಅಂದರೆ ಇದು ರೂಬಿ, ಇದು ಮೋಕ್ ಹಾಕಿರ್ತೀವಲ್ಲ, ಇಲ್ಲಿ ಮೋಕಲ್ಲಿ ಚೇಂಜ್ ಮಾಡಿ ಕೂಡ ಅದೇ ನಿಮಗೆ ರೂಬಿನಾರ ಹಾಕೋಬೋದು, ಇಲ್ಲ ವೈಟ್ ಸ್ಟೋನ್ ಆದರೂ ಹಾಕೋಬೋದು. ಯಾವ ಥರ ಬೇಕಂದ್ರೂ ನೀವು ವೇರ್ ಮಾಡ್ಬೋದು. ಅದು ಒಂದು ತುಂಬ ಚೆನ್ನಾಗಿರೋ ಅಂಥ ಒಂದು. ಇದಕ್ಕೆ ಇಯರಿಂಗ್ಸ್ ಕೂಡ ಬಂದಿರುತ್ತೆ.
ನೋಡಿ, ಇಯರಿಂಗ್ಸ್ ಬಂದು ಬ್ಯಾಕಲ್ಲಿ ನಿಮಗೆ ಪುಷ್ ಬ್ಯಾಕ್ ಟೈಪ್ ಇರುತ್ತೆ. ಈ ಥರ ಇಯರಿಂಗ್ಸ್ ಇರುತ್ತೆ. ಇಯರಿಂಗ್ಸ್ ಬೇಕಂದರೆ ತೊಗೋಬೋದು, ಇಲ್ಲ ಅಂತಂದರೆ ಗೋಲ್ಡ್ ಹಾಕೋದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇರುತ್ತೆ. ಇದು ಸ್ವಲ್ಪ ಬ್ರಾಡ್ ಇರೋದ್ರಿಂದ ಸ್ವಲ್ಪ ದೊಡ್ಡ ದೊಡ್ಡದೆಲ್ಲ ಹಾಕ್ತೀವಿ ಅನ್ನೋರು ಈ ಥರದ್ದು ಓಲೆನ ಚೂಸ್ ಮಾಡ್ಬೋದು. ಇಲ್ಲಾಂತಂದರೆ ನಿಮ್ಮ ಕಡೆ ಯಾವ್ದಾದ್ರು ಗೋಲ್ಡು ಮತ್ತು ಯಾವುದೋ ಓಲೆಗಳಿತ್ತು ಅಂದರೂ ಕೂಡ ಮ್ಯಾಚ್ ಮಾಡ್ಬೋದು. ಯಾಕಂದರೆ ಇದು ಮಲ್ಟಿ ಕಲರ್ ಇರೋದ್ರಿಂದ ಗೋಲ್ಡ್ ಕಲರ್ ಹಾಕ್ಬೋದು, ರೂಬಿ ಮತ್ತು ಪರ್ಲ್ ಓಲೆಗಳು ಯಾವ್ದು ಬೇಕಂದ್ರೂ ಹಾಕಿದ್ರು ಮ್ಯಾಚ್ ಮಾಡ್ಬೋದು. ಎಸ್, ಇವಾಗ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ಇದು ಬಂದು ನಿಮಗೆ ಪಂಚಲೋಹ ಮೋಕಾಗಿರುತ್ತೆ. ಇದರಲ್ಲಿ ನಿಮಗೆ ಆ್ಯಂಟಿಕಲ್ಲು ಸಿಗುತ್ತೆ, ಮಾಮೂಲಿ ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ. ಬಟ್ ಇದು ಬಂದು ನಿಮಗೆ ಪಂಚಲೋಹದ ಮೋಕು. ಸೊ ಕನ್ಫ್ಯೂಸ್ ಆಗಬೇಡಿ, ಅದನ್ನು ನಾನು ಶೋ ಮಾಡ್ತೀನಿ. ಅದು ಬಂದು ಆ್ಯಂಟಿಕಲ್ಲಿ ಬೇರೆ ರೀತಿ ಇರುತ್ತೆ. ನೋಡಿ, ಇದು ಬಂದು ಇದೇನು ನೋಡ್ತಾ ಇದ್ದೀರಾ, ಇದು ಬಂದು ಆ್ಯಂಟಿಕ್ ಮೊಕ್ ಆಗಿರುತ್ತೆ. ಈ ಥರದ್ದೆಲ್ಲ ಬಂದು ನಮ್ಮ ಹತ್ರ ಇರೋದು ಪಂಚಲೋಹದ್ದು ಸಿಗುತ್ತೆ, ಆ್ಯಂಟಿಕ್ಕು ಸಿಗುತ್ತೆ. ನಿಮ್ಗೆ ಯಾವ ಥರ ಬೇಕು ಅಂದರೆ ಇದು ಸ್ವಲ್ಪ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗ್ತಾ ಇರುತ್ತೆ. ಸೊ ಇದು ಸ್ವಲ್ಪ ಹೈಲಿ ಎಕ್ಸ್ಪೆನ್ಸಿವ್ ಇರುತ್ತೆ. ನೀವು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ನಿಮಗೆ ಪಂಚಲೋಹದ್ದು ಬೇಕನ್ನೋದಾದರೆ ಆರಾಮ್ಸೆ ವೇರ್ ಮಾಡ್ಬೋದು. ನಿಮಗೆ ಪಾಲಿಶ್ ಹೋದಂಗೆ ಹೋದಂಗೆ ಹಾಕಿಸ್ಕೊಂಡು ಎಲ್ಲ ಫಂಕ್ಷನ್ಗೂ ಬೇಕಾದ್ರೆ ಇದು ಥ್ರೆಡ್ ಮಣಿಗಳಿರುತ್ತಲ್ಲ, ಈ ಮಣಿಗಳನ್ನ ನೀವೇ ಪೋಣಿಸ್ಕೋಬೋದು. ಆಫ್ಟರ್ ಏನಾದ್ರು ಕಿತ್ತೋದ್ರೆ ಮಾಡಿದ್ರೆ, ಕಿತ್ತೋದ್ರೆ ನಿಮಗೆ ಬೇರೆ ಬೇರೆ ರೀತಿ ಮಣಿಗಳನ್ನ ಹಾಕೊಂಡು ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದು ಬಂದು ನಿಮಗೆ ಪರ್ಲಲ್ಲಿ ಕೂಡ ಸಿಗುತ್ತೆ. ಮತ್ತು ಇದರಲ್ಲಿ ತ್ರೀ ಕಲರ್ಸ್ ಇದೆ ನಿಮಗೆ, ಮೆರೂನು, ಗ್ರೀನು ಮತ್ತು ವೈಟು, ಅಂದರೆ ಮೀನ್ಸ್ ಪರ್ಲಲ್ಲಿ ಮೂರು ಕಲರ್ಸಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ ಈ ಒಂದು ಡಿಸೈನಲ್ಲಿ. ಇವತ್ತಿನ ಕಲೆಕ್ಷನಲ್ಲಿ ಪರ್ಲ್ ಕಲೆಕ್ಷನ್ಸಲ್ಲಿ ಪರ್ಲ್ ಹಾರಗಳು ಯಾರಿಗೆಲ್ಲ ಇಷ್ಟ ಆಯಿತು ಬೇಗ ಬೇಗ ಕಮೆಂಟ್ ಮೂಲಕ ತಿಳಿಸಿ. ಪ್ರೈಸು ಕೂಡ ಒಂದಕ್ಕೊಂದು ಡಿಫ್ರೆಂಟ್ ಇರುತ್ತೆ. ಸೊ ನಾವು ಪ್ರೈಸ್ನ ಕಮೆಂಟಲ್ಲಿ ತಿಳಿಸೋಕ್ಕಲ್ಲ, because wholesale and retail ಎರಡೂ ಇರೋದ್ರಿಂದ ಪ್ರೈಸ್ನ ಮೆನ್ಷನ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. Thank you so much, keep watching.